ಶ್ರೀ ಗುರುಭ್ಯೋ ನಮಃ. ಚತುರ್ಭುಜಾಂ ಮಹಾಗೌರೀಂ ಪಾಶಾಂಕುಶವರಾಭಯಾಂ ಧ್ಯಾಯೇತ್ ಮಾಂ ಶಿವಾರ್ಧಾಂಗೀಂ ಭಕ್ತಾಭೀಷ್ಟವರಪ್ರದಾಂ. ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವಿವತ್ತಿನ ದಿವಸ ಅಕ್ಟೋಬರ್ ತಿಂಗಳಿನಲ್ಲಿ ಗ್ರಹಗಳು ಸಂಚರಿಸಿದಾಗ 12 ರಾಶಿಗಳಲ್ಲಿ ಬರ್ತಕ್ಕಂತಹ ಫಲಾಫಲಗಳು ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಥಮವಾಗಿ 9ನೇ ತಾರೀಕು ಗುರು ವಕ್ರಗತಿಯನ್ನ ಆರಂಭ ಮಾಡುವಂಥದ್ದು, 10ನೇ ತಾರೀಕು ಬುಧನು ತುಲಾ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, 12ನೇ ತಾರೀಕು ಶುಕ್ರನು ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, 17ನೇ ತಾರೀಕು ರವಿಯು ತನ್ನ ನೀಚ ಸ್ಥಾನವಾಗಿರ್ತಕ್ಕಂತಹ ತುಲಾ ರಾಶಿಯನ್ನು ಪ್ರವೇಶ ಮಾಡುವಂಥದ್ದು, 20ನೇ ತಾರೀಕು ಕುಜನು ಕರ್ಕಾಟಕ ರಾಶಿಯನ್ನ ತನ್ನ ನೀಚ ಸ್ಥಾನವಾಗಿರ್ತಕ್ಕಂತಹ ಸ್ಥಾನವನ್ನ ಪ್ರವೇಶ ಮಾಡುವಂಥದ್ದು. ಈ ರೀತಿಯಾದಂತಹ ಗ್ರಹಸ್ಥಿತಿಗಳ ಮುಖಾಂತರವಾಗಿ ರಾಶಿಗಳಲ್ಲಿ ಯಾವ ರೀತಿಯಾದಂತಹ ಪ್ರಭಾವಗಳು ಬೀರ್ಲಿಕ್ಕಿದೆ, ಯಾವ ರೀತಿಯಾದಂತಹ ಫಲಾಫಲಗಳು ನಮಗೆ ಸಿಗುತ್ತೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಗ್ರಹಸ್ಥಿತಿ ಪ್ರಕಾರವಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಜನ್ಮರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿರ್ತಕ್ಕಂಥ ಕುಜನಿಂದಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿರುತ್ತೆ. ನೀಚ ಸ್ಥಿತೋ ರಿಪುನಿಪೀಡ ನನ್ಯ ದೇಶಯಾನ, ಎಲ್ಲ ಇದ್ದರೂ ಏನೂ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ, ಅಥವಾ ಎಲ್ಲವುದನ್ನು ಬಿಟ್ಟು ಎಲ್ಲೋ ಹೊರಟು ಬಿಡುವ, ಇದ್ಯಾವುದು ನಮಗೆ ಬೇಡ ಅಂತ ಹೇಳುವಂಥ ಮನಸ್ಥಿತಿಗಳೆಲ್ಲ ಬರುವಂಥ ಸಾಧ್ಯತೆಗಳಿರುತ್ತೆ. ವೈರಾಗ್ಯಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾದ್ದರಿಂದಾಗಿ ಕೆಲವಷ್ಟು ಯೋಚನೆಗಳ ಅಂತರಾಳಕ್ಕೆ ಇಳಿಯುವ ಮೊದಲು ಅನಗತ್ಯವಾದಂತಹ ಕೆಲವಷ್ಟು ವಿಷಯಗಳಿಂದ ದೂರ ಇರುವುದು ಬಹಳ ಉತ್ತಮ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ನೀಚ ಸ್ಥಿತಿಯಲ್ಲಿರತಕ್ಕಂಥ ಗ್ರಹಗಳು ಕೆಲವಷ್ಟು ನೆಗೆಟಿವಿಟಿಯನ್ನು ನಿಮ್ಮಲ್ಲಿ ಉತ್ಪಾದನೆಗಳನ್ನು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಸರಿಯಾದಂಥ ಅನುಷ್ಠಾನಗಳನ್ನು ಅಥವಾ ಧ್ಯಾನಗಳನ್ನು ಮಾಡಿಕೊಂಡು ಸರಿಯಾದಂಥ ಮನಸ್ಥಿತಿಗಳಲ್ಲಿ ನಿಯಂತ್ರಣ ಇಟ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿದರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿ ಇನ್ನು ದ್ವಿತೀಯ ಸ್ಥಾನದಲ್ಲಿ ನೋಡೋದಾದರೆ ದ್ವಿತೀಯ ಸ್ಥಾನಾಧಿಪತಿ ಆದಂತಹ ರವಿಯೂ ಕೂಡ ತುಲಾರಾಶಿಯಲ್ಲೇ ನೀಚ ಸ್ಥಿತಿಯಲ್ಲಿರೋದ್ರಿಂದಾಗಿ ನಿಮ್ಮ ರಾಶಿಯಲ್ಲಿ ಕುಜನೂ ನೀಚ ಸ್ಥಿತಿಯಲ್ಲಿರುವಂಥದ್ದು, ಇನ್ನು ದ್ವಿತೀಯ ಸ್ಥಾನಾಧಿಪತಿಯೂ ರವಿಯಾದಂತಹ ಗ್ರಹನೂ ಕೂಡ ನೀಚ ಸ್ಥಿತಿಯಲ್ಲಿರುವಂಥದ್ದು ನಿಮ್ಗೆ ಸ್ವಲ್ಪ ನೆಗೆಟಿವಿಟಿಯನ್ನು ಉತ್ಪಾದನೆ ಮಾಡುವಂಥ ಸಾಧ್ಯತೆಗಳಿರುವುದರಿಂದಾಗಿ ಕುಟುಂಬದಲ್ಲಿ ಅನಾವಶ್ಯಕವಾದಂತಹ ಕೆಲವಷ್ಟು ವಿರೋಧಗಳು ಬರುವಂಥದ್ದು, ಚರ್ಚೆಗಳು ಬರುವಂಥದ್ದು, ವಾದ ವಿವಾದಗಳು ಬರುವಂಥದ್ದು, ಸಣ್ಣ ಪುಟ್ಟ ವಿಷಯಗಳು ದೊಡ್ಡ ಪ್ರಮಾಣಕ್ಕೆ ಕರ್ಕೊಂಡು ಹೋಗುವಂಥದ್ದು ಎಲ್ಲ ಆಗುವಂಥ ಸಾಧ್ಯತೆಗಳಿರುವುದರಿಂದಾಗಿ ಸಣ್ಣ ಪುಟ್ಟ ವಿಷಯಗಳನ್ನು ಅಲ್ಲೇ ಬಿಟ್ಟು ಕೋಪಕ್ಕೆ ನಿಮ್ಮ ಬುದ್ಧಿಯ ಶಕ್ತಿಯನ್ನು ಕೊಡದೇನೆ ಅಥವಾ ಆ ಕೋಪದಲ್ಲಿ ಅಥವಾ ಈ ಒಂದು ಗಡಿಬಿಡಿಯಲ್ಲಿ ತಗೊಂಡಂತಹ ನಿರ್ಧಾರಗಳಿಂದಾಗಿ ಮಾಡುವಂತಹ ಕೆಲವಷ್ಟು ತೊಂದರೆ ತಾಪತ್ರಯಗಳಿಂದ ದೂರ ಇದ್ದಷ್ಟು ಒಳ್ಳೆಯ ರೀತಿಯಾದಂತಹ ಒಂದು ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ತಾಳ್ಮೆಯಿಂದಾಗಿ ಆ ಭಗವಂತನನ್ನು ಆರಾಧನೆ ಮಾಡುವುದರಿಂದಾಗಿ, ಸರ್ವೇಶ್ವರನನ್ನು ಆರಾಧನೆ ಮಾಡುವುದರಿಂದಾಗಿ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಇನ್ನು ತೃತೀಯ ಸ್ಥಾನದನ್ನು ನೋಡುವುದಾದರೆ ತೃತೀಯಾಧಿಪತಿಯಾದಂತಹ ಬುಧನು ಕೂಡ ರವಿಯ ಒಟ್ಟಿಗೆ ಚತುರ್ಥ ಸ್ಥಾನದಲ್ಲಿರುವಂಥದ್ದು. ಸಹಾಯ ಸಹಕಾರಗಳು ನಿಮಗೆ ಈ ಸಂದರ್ಭದಲ್ಲಿ ನಿರೀಕ್ಷೆ ಮಾಡಿಕೊಂಡಿದ್ರೆ ಸ್ವಲ್ಪ ಡಿಲೇ ಆಗುವಂಥ ಸಾಧ್ಯತೆಗಳಿರುತ್ತೆ. ಪರಾಕ್ರಮ ಸ್ಥಾನವೂ ಹೌದು ತೃತೀಯ ಸ್ಥಾನ ಅಂತ ಹೇಳುವಂಥದ್ದು. ಶತ್ರುಗಳ ಬಾಧೆಯೂ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಈ ಸಂದರ್ಭದಲ್ಲಿರುತ್ತೆ. ಸಹೋದರರೊಂದಿಗೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು ಮುಂದುವರೆದ್ರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಚತುರ್ಥ ಸ್ಥಾನವನ್ನು ನೋಡುವುದಾದರೆ ರವಿ ಬುಧ ಇರುವುದರಿಂದಾಗಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ವ್ಯವಹಾರ ಉದ್ಯೋಗಗಳನ್ನು ಮಾಡುವವರಿಗೆ ಈ ಸಂದರ್ಭದಲ್ಲಿ ಸಾಮಾನ್ಯವಾದಂತಹ ಫಲವನ್ನು ಕಾಣಬಹುದು. ತಾಯಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ವಾಹನವನ್ನು ತಗೊಳ್ಳುವಂತಹ ಯೋಗವೂ ಕೂಡ ಈ ಸಂದರ್ಭದಲ್ಲಿರುತ್ತೆ. ಆದರೆ ವಾಹನ ಚಲಿಸುವಾಗ ಇರಬಹುದು ಅಥವಾ ರಸ್ತೆ ದಾಟುವಾಗಿರಬಹುದು, ಸ್ವಲ್ಪ ಜಾಗೃತೆಯಿಂದ ಮುಂದುವರಿರಿ, ಒಳ್ಳೆ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ತೃತೀಯಾಧಿಪತಿಯಾದಂತಹ ಶುಕ್ರ ಇರೋದ್ರಿಂದಾಗಿ ಮನಸ್ಸಿಗೆ ಒಳ್ಳೊಳ್ಳೆ ರೀತಿಯಾದಂತಹ ಕೆಲವಷ್ಟು ವಿಚಾರ ವಿಷಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿಕ್ಕೆ ಆ ಪ್ರಯತ್ನವನ್ನು ಮಾಡಿಕೊಂಡು ಹೋದರೆ ಒಳ್ಳೆಯ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಹೊಸ ಹೊಸ ಮಿತ್ರರನ್ನು ಭೇಟಿಯಾಗುವಂಥದ್ದಿರಬಹುದು, ಸಂಬಂಧಗಳನ್ನು ಬೆಳೆಸುವಂಥದ್ದಿರಬಹುದು, ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟು ಹೊಸ ಹೊಸ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳುವಂಥದ್ದಿರಬಹುದು. ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ಬರುವಂಥದ್ದು. ಹೊಸ ಹೊಸ ಆಲೋಚನೆಗಳು ಕೂಡ ವೃದ್ಧಿಯಾಗುವಂಥ ಯೋಗಗಳಿದೆ. ಅಥವಾ ಕೆಲವಷ್ಟು ಕೆಲಸ ಕಾರ್ಯಗಳನ್ನು ಹಿಡಿದಿದ್ದನ್ನು ಬೇಗ ಮುಗಿಸುವಿ ಅದರಲ್ಲಿ ಒಂದು ಸಾಧನೆಯನ್ನು ಮಾಡುವಂಥ ಯೋಗಗಳಿರಬಹುದು. ಅಥವಾ ಒಳ್ಳೆಯ ಗೌರವವು ಕೂಡ ಸಮಾಜದಲ್ಲಿ ನೀವು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಜನರು ಆ ಒಂದು ಪ್ರೀತಿಯನ್ನು, ಗೌರವವನ್ನು ನಿಮ್ಮ ಮೇಲೆ ವಿಶೇಷವಾಗಿ ಕೊಡುವಂಥ ಒಂದು ಸಂದರ್ಭವೂ ಕೂಡ ಇದಾಗಿರುತ್ತೆ ಅಂತ ಹೇಳುವಂಥದ್ದು ಕಂಡು ಬರುತ್ತೆ. ಇನ್ನು ಆರನೇ ಸ್ಥಾನಾಧಿಪತಿಯಾದಂತಹ ಗುರುವು 11ನೇ ಮನೆಯಲ್ಲಿರುವುದರಿಂದಾಗಿ ಸಾಲ ಸಹಕಾರಗಳು ನಿಮಗೆ ಒಳ್ಳೆಯ ರೀತಿಯಾದಂಥ ಸೌಲಭ್ಯಗಳೆಲ್ಲವೂ ಕೂಡ ಸಿಗುವಂಥ ಯೋಗಗಳು ಕೂಡ ಈ ಸಂದರ್ಭದಲ್ಲಿರುತ್ತೆ. ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಉದ್ಯೋಗಕ್ಕೂ ಕೂಡ ಒಳ್ಳೆಯ ಒಂದು ಫಲವನ್ನು ಕಾಣುವಂತಹ ಯೋಗಗಳಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಯೋಗವೂ ಕೂಡ ಈ ಸಂದರ್ಭದಲ್ಲಿರುತ್ತೆ. ಅಥವಾ ತತ್ಕಾಲದ ಪರಿಸ್ಥಿತಿಯಲ್ಲಿ ಸ್ವಲ್ಪ ಒತ್ತಡಗಳಿದ್ದರೆ ಅದೆಲ್ಲ ಕ್ಲಿಯರ್ ಆಗುವಂಥ ಯೋಗಗಳಿರುತ್ತೆ ವೀಕ್ಷಕರೇ. ಇನ್ನು ಎಂಟನೇ ಸ್ಥಾನವನ್ನು ನೋಡುವುದಾದರೆ ಎಂಟನೇ ಸ್ಥಾನಾಧಿಪತಿಯಾದಂತಹ ಶನಿಯು ತನ್ನ ಸ್ವಕ್ಷೇತ್ರದಲ್ಲಿರುವುದರಿಂದಾಗಿ ಶನಿಯಿಂದಾಗಿ ಮಂದಹ ಅಂತ ಶನಿಗೆ ಇನ್ನೊಂದು ಹೆಸರಿದೆ. ಮಂದ ಅಂತಂದ್ರೆ ನಿಧಾನ ಅಂತ. ಯಾವ ಕೆಲಸ ಇರಬಹುದು, ಕಾರ್ಯ ಇರಬಹುದು, ಬೇಗ ಮಾಡಬೇಕು ಅಂತ ಅಂದ್ಕೊಳ್ತೀರಿ, ಬಟ್ ಆ ಒಂದು ಕೆಲಸ ಕಾರ್ಯದಲ್ಲಿ ಪರಿಪೂರ್ಣವಾಗಿ ತೊಡಗಿಸಿಕೊಳ್ಳಲಿಕ್ಕೆ ಸಣ್ಣ ಪುಟ್ಟ ವಿಘ್ನಗಳು ಬರುವಂಥದ್ದಿರಬಹುದು, ಅಥವಾ ಅಪವಾದಗಳು ಬರುವಂಥದ್ದಿರಬಹುದು, ನಿಂದನೆಯ ಮಾತುಗಳನ್ನು ಕೇಳುವಂಥದ್ದಿರಬಹುದು, ಈ ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ರಾಹುವಿನಿಂದಾಗಿ ತಂದೆಯ ಆರೋಗ್ಯದಲ್ಲಿ ನರ ನಾಡಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅನಾರೋಗ್ಯಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಸರಿಯಾದಂಥ ಚಿಕಿತ್ಸೆ ಮಾಡಿಕೊಂಡು ಮುಂದೆ ಹೋದರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಕಾಣಬಹುದು. ದಾನ ಧರ್ಮ ದಯಾಪುಣ್ಯ ತಪಸ್ತಾತ ಸುತಾತ್ಮಜ, ದಾನ ಧರ್ಮಾದಿಗಳನ್ನು ಮಾಡುವಂಥ ಯೋಗಗಳಿರುವಂಥದ್ದು. ಪಶು ಪ್ರಾಣಿ ಪಕ್ಷಿಗಳಲ್ಲಿ ವಿಶೇಷವಾಗಿ ಕಾಳಜಿಯನ್ನು ಪ್ರೀತಿಯನ್ನು ತೋರಿಸುವಂಥದ್ದಿರ್ಬೋದು. ನಾಲ್ಕು ಜನರಿಗೆ ಅನ್ನದಾನವನ್ನು ಮಾಡುವಂಥದ್ದಿರ್ಬೋದು.
ವಸ್ತ್ರಾದಿಗಳನ್ನು ಕೊಡುವಂಥದ್ದಿರಬಹುದು, ಪರೋಪಕಾರವನ್ನು ಹೆಚ್ಚಿನದಾಗಿ ಈ ಸಂದರ್ಭದಲ್ಲಿ ಮಾಡುವಂಥ ಯೋಗಗಳಿರೋದ್ರಿಂದಾಗಿ ಮತ್ತು ತೀರ್ಥಕ್ಷೇತ್ರಗಳಿಗೆ ವಿಶೇಷವಾಗಿ ಸಂಚಾರಗಳನ್ನು ಮಾಡುವಂಥ ಯೋಗವು ಕೂಡ ಈ ಸಂದರ್ಭದಲ್ಲಿರುತ್ತೆ. 11ನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಇರಬಹುದು ಅಥವಾ ನಿಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಬುದ್ಧಿಶಕ್ತಿಯಿಂದಾಗಿ ನಿಮ್ಮ ಒಂದು ಸ್ಥಾನದಿಂದ ಇನ್ನೂ ಎತ್ತರಕ್ಕೆ ಬೆಳೆಯುವಂತಹ ಯೋಗವು ಕೂಡ ಈ ಸಂದರ್ಭದಲ್ಲಿರುತ್ತೆ. ಇದಿಷ್ಟೆಲ್ಲ ಒಳ್ಳೆಯ ಫಲಗಳು ಇರುವುದರಿಂದಾಗಿ, ಅದೇ ರೀತಿ ಸಣ್ಣ ಪುಟ್ಟ ದೋಷ ಫಲವೂ ಕೂಡ ಇರುವುದರಿಂದಾಗಿ ನಿಮ್ಮ ಮನೆಯ ಹತ್ತಿರದಲ್ಲಿರ್ತಕ್ಕಂತಹ ಶಿವಕ್ಷೇತ್ರದಲ್ಲಿ ರುದ್ರಾಭಿಷೇಕ ಮಾಡುವುದರಿಂದ ಒಳ್ಳೆಯ ರೀತಿಯಾದಂತಹ ಪ್ರತಿಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ರುದ್ರಾಭಿಷೇಕ ಮಾಡಲಿಕ್ಕೂ ಕಷ್ಟ ಇದೆ ಅಂತ ಆದರೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಮನಸ್ಸಿನಲ್ಲಿಯೇ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಕೈಯಿಂದ ಮಾಡಲಿಕ್ಕೆ ಕೆಲವಷ್ಟು ಸೇವೆಗಳನ್ನಿರಬಹುದು, ಕಾರ್ಯಗಳನ್ನಿರಬಹುದು, ಆಗಿಲ್ಲ ಅಂತಾದರೆ ಮಾನಸ ಪೂಜೆ ಅಂತ ಹೇಳುವಂಥದ್ದಿದೆ. ಮನಸ್ಸಿನಲ್ಲಿಯೇ ಭಗವಂತನನ್ನು ಪೂಜಿಸ್ತಾ ಇದ್ದೇನೆ ಅಂತ ಹೇಳುವಂಥ ಭಾವನೆ, ಈ ಒಂದು ಪೂಜೆಯಿಂದನೂ ಕೂಡ ಭಗವಂತ ಸಂತೃಪ್ತನಾಗ್ತಾನೆ. ಹಾಗಾಗಿ ಆಡಂಬರ ಮುಖ್ಯ ಅಲ್ಲ, ನಮ್ಮ ಭಕ್ತಿ ಮುಖ್ಯ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯ ರೀತಿಯಾದಂಥ ಪ್ರತಿಫಲಗಳು, ಒಳ್ಳೆಯ ಯೋಗಗಳು, ಪ್ರಚೋದನೆಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ, ಶುಭಂ ಭೂಯಾತ್.